Shivakumar ಹೇಳಿಕೆ ವಿಚಾರಕ್ಕೆ ಸಂಬಂಧಪಟ್ಟಂತೆ ಆ ಹೇಳಿಕೆಯನ್ನ ಖಂಡಿಸಿ ಬಳ್ಳಾರಿಯಲ್ಲೂ ಕೂಡ ಪ್ರತಿಭಟನೆ ಮಾಡ್ತಾ ಇದ್ದಾರೆ. ಜಿಲ್ಲಾ ಬಿಜೆಪಿ ಘಟಕದಿಂದ ಈ ಪ್ರತಿಭಟನೆ ನಡೆಸಲಾಗ್ತಾ ಇದ್ದು, ಡಿಕೆ ವಿರುದ್ಧ ಕಿಡಿಕಾರ್ತಾ ಇದ್ದಾರೆ. ಬಳ್ಳಾರಿಯ ಅಂಬೇಡ್ಕರ್ ಸರ್ಕಲ್ನಲ್ಲಿ ಪ್ರತಿಭಟನೆ ಮಾಡ್ತಾ ಇದ್ದು, MLC YM Satish ನೇತೃತ್ವದಲ್ಲಿ ಪ್ರತಿಭಟನೆ ನಡೀತಾ ಇದೆ. ಒಂದು ಕೋಮಿಗೆ ಮೀಸಲಾತಿಗೆ ಸಂವಿಧಾನ ಬದಲಾವಣೆಯ ಟಾಕ್ ಇದೀಗ ಹಲ್ಚಲ್ ಎಬ್ಬಿಸ್ತಾ ಇದೆ ರಾಜ್ಯದಲ್ಲಿ. ಮೀಸಲಾತಿಗೆ ಸಂವಿಧಾನ ಬೇಕಾದ್ರೂ ಬದಲಾಯಿಸ್ತೀವಿ ಅನ್ನುವಂತಹ D K Shivakumar ಅವರ ಹೇಳಿಕೆ ಇದೆಯಲ್ಲ, ಬಹಳ ಖಂಡನೀಯ ಇದು. ಧರ್ಮಾಧಾರಿತ ಮೀಸಲಾತಿಗೆ ನಾವಂತೂ ಅವಕಾಶ ಕೊಡಲ್ಲ. ಸಂವಿಧಾನದ ಬಗ್ಗೆ ಬೊಗಳೆ ಬಿಡ್ತಾ ಇದ್ರು ರಾಹುಲ್ ಗಾಂಧಿ. ಈ ಮಾತನ್ನು ಕೇಳಿ ನೀವೇನ್ ಹೇಳ್ತೀರಾ ಈಗ ಅಂತ ಬಿಜೆಪಿ ನಾಯಕರು ಆಕ್ರೋಶವನ್ನ ವ್ಯಕ್ತಪಡಿಸ್ತಾ ಇದ್ದಾರೆ. ಇದೇ ಬಿಜೆಪಿಯಲ್ಲಿ ಸಂವಿಧಾನದ ಬಗ್ಗೆ ಹೇಳಿಕೆ ಬಂದಾಗ ಅನಂತಕುಮಾರ್ ಹೆಗಡೆ ಅವರನ್ನ ಬರೀ ಮೂಲೆ ಗುಂಪು ಮಾಡೋದಷ್ಟೇ ಅಲ್ಲ, ಟಿಕೆಟೇ ಕೊಡ್ಲಿಲ್ಲ ಅವ್ರಿಗೆ. MP ಎಲೆಕ್ಷನಲ್ಲಿ ಟಿಕೆಟೇ ಸಿಗ್ಲಿಲ್ಲ. ಹೇಳ ಹೆಸರಲ್ಲದಂತೆ ಆಗ್ಬಿಟ್ಟಿದೆ ಅನಂತಕುಮಾರ್ ಹೆಗಡೆ ಅವರ ವಿಚಾರ. ಹಾಗಾಗಿ ನಾವು ನೋಡಿ ಸಂವಿಧಾನದ ಬಗ್ಗೆ ಮಾತಾಡೋರಿಗೆ ಎಂತ ಪಾಠವನ್ನು ಕಲಿಸಿದೀವಿ, ನೀವೇನ್ ಮಾಡ್ತಾ ಇದ್ದೀರಾ? ಉಪಮುಖ್ಯಮಂತ್ರಿಗಳ ಸಾಂವಿಧಾನಿಕ ಹುದ್ದೆಯನ್ನ ಕೊಟ್ಟು ಮೆರೆಸ್ತಾ ಇದ್ದೀರಾ. ಅವ್ರನ್ನ ಈಗಿಂದ ಈಗ್ಲೇ ಕೆಳಗಿಳಿಸ್ಬೇಕು, ಈ ಕೂಡ್ಲೇ ರಾಜೀನಾಮೆನ ಪಡೆದುಕೊಳ್ಬೇಕು ಅನ್ನುವಂತಹ ಕೂಗು ಎಲ್ಲ ಕಡೆ ಜಾಸ್ತಿ ಆಗ್ತಾ ಇದೆ. ಸಚಿವ ಸಂಪುಟಕ್ಕೆ ಮೇಜರ್ ಸರ್ಜರಿ ಮಾಡ್ತಾರೆ DCM D K Shivakumar ಅನ್ನುವಂತಹ ಚರ್ಚೆಯ ನಡುವೆ ಡಿಕೆ ಪೋಸ್ಟ್ಗೆ ಕಂಟಕ ಬಂದ್ಬಿಡ್ತಾ? ಸಹಜವಾಗಿ ಕಾಡುತ್ತೆ ಈ ಪ್ರಶ್ನೆ ಈಗ.
ಜನಾಂಗಕ್ಕೆ ಅನುಕೂಲವಾಗಿದೆ. ಇದನ್ನ ಬಿಟ್ಟು ನೀವೇನಾದ್ರೂ ಬದಲಾಯಿಸ್ತೀವಿ, ಒಂದೇ ಸಮುದಾಯವನ್ನ ಅಥವಾ ಒಂದೇ ಧರ್ಮವನ್ನ ಹಿಡ್ಕೊಂಡು ನೀವು ಹೋಗ್ತೀವಿ ಅಂತ ಹೇಳಿದ್ರೆ ಇವತ್ತು ಬರೀ ಶಾಂಪುಲಿನ ಪ್ರತಿಭಟನೆ. ಇವತ್ತು ಅಕಸ್ಮಾತ್ ಆದ್ರೆ ಇಡೀ ಕರ್ನಾಟಕಾದ್ಯಂತ, ದೇಶಾದ್ಯಂತ ಭಾರತೀಯ ಜನತಾ ಪಾರ್ಟಿ ಕಾರ್ಯಕರ್ತರು ಒಟ್ಟು ಒಂದು ಹೋರಾಟವನ್ನ, ಇಡೀ ಒಂದು ಚಳುವಳಿಯನ್ನ ಆರಂಭಿಸ್ತೇವೆ.
ಒಂಬತ್ತನೇದು ಯಾವುದು?
ಇವತ್ತಿನ ಪ್ರತಿಭಟನೆ ನಾವು ಅಂಬೇಡ್ಕರ್ ಸರ್ಕಲ್ ಅಲ್ಲಿ, ಇವತ್ತು ಅಂಬೇಡ್ಕರ್ ಸರ್ಕಲ್ ಅಲ್ಲಿ ಅಂಬೇಡ್ಕರ್ ಬರೆದಂತ ಇಲ್ಲಿನ ಒಂದು ಪ್ರಿಯಾಂಬಲ್ ಏನಿದೆ, ಸಂವಿಧಾನದ ಮೂಲ ತತ್ವ ಅನ್ನುವಂತ ಈ ಸರ್ಕಲ್ ಅಲ್ಲಿ ಬಂದು ನಾವು ಇವತ್ತು ಪ್ರತಿಭಟನೆಯನ್ನ ಮಾಡ್ತಾ ಇದ್ದೀವಿ.